ನಮ್ಮ ಯಜಮಾನ್ರ ಹೆಸರು ಬಾಬು ಅಂತ.
ಹ್ಞೂ
ಅವ್ರಿಗೆ ಹಾಸ್ಪಿಟ್ಲಿಗೆ ಹೋಗಿದ್ವಿ, ಕಿಡ್ನಿ ಸಮಸ್ಯೆ ಅಂದ್ಬಿಟ್ಟು ಒಂದು ತಿಂಗಳಿಂದ ಡಯಾಲಿಸಿಸ್ ಮಾಡ್ತಾಯಿದ್ರು. ಅದಾದಮೇಲೆ ಹಿಂಗೆ ವಿಡಿಯೋ ನೋಡಿಬಿಟ್ಟು ಯೋಗವನ ಬೆಟ್ಟಕ್ಕೆ ಬಂದ್ವಿ. ಅಲ್ಲಿಗೆ ಬಂದಮೇಲೆ ಚೆನ್ನಾಗಾಗಿದ್ದಾರೆ. ಮೂರು ಡಯಾಲಿಸಿಸ್ ತಪ್ಸವ್ರೆ. ಈಗ ಎರಡು ಲೀಟ್ರು ರೀಸಸ್ ಹೋಗ್ತಾಯಿದೆ. ಊಟ ಗೀಟ ಎಲ್ಲ ಮಾಡ್ಕೊಂಡು ಆರಾಮಾಗಿದೆ.
ವಾಂತಿ ಇವೆಲ್ಲ.
ಹ್ಞೂ
ವಾಮಿಟ್ ಆಯ್ತಿತ್ತು, ಸುಸ್ತಾಯ್ತಾಯಿತ್ತು ಡಯಾಲಿಸಿಸ್ ಮಾಡಿದಾಗ.
ಹ್ಞೂ
ಊಟ ಮಾಡ್ತಾ ಇರಲಿಲ್ಲ. ಈಗ ಚೆನ್ನಾಗಿದೆ.
ಓಕೆ.
ಡಯಾಲಿಸಿಸ್ ಮಾಡಿಸ್ಬೇಕಾದ್ರೆ ಇನ್ನೂರು ಗ್ರಾಮ್ ರೀಸಸ್ ಹೋಯ್ತಾಯಿತ್ತು. ಆಮೇಲೆ ಇದ್ಮೇಲೆ ನಾನ್ನೂರು ಆಯಿತು, ಆಮೇಲೆ ಆರುನೂರು, ಎಂಟುನೂರು, ಇವಾಗ ಒಂದು ಎರಡು ಲೀಟ್ರ್ ಕಂಟ ಬಂತು ಬರ್ತಾಯಿದೆ ರಿಸಸ್ಸು. ಡಯಾಲಿಸಿಸ್ಗೆ ಹೋಗಿಲ್ಲ.
ಹ್ಞೂ
ಅವರೊಂದು ಮೂರು ತಪ್ಪಿಸಿದ್ದಾರೆ ಈಗ.
ಹ್ಞೂ ಹ್ಞೂ ಹ್ಞೂ
ಡಯಾಲಿಸಿಸ್ ಮೂರು ತಪ್ಪಿಸಿದ್ದಾರೆ. ಇವಾಗ ಆರಾಮಾಗಿದ್ದೀನಿ ಸರ್. ಇವ್ರು ಹೆಂಗೆ ಹೇಳ್ಕೊಟ್ಟಿದ್ದಾರೆ ಅದೇ ಥರ ಪಥ್ಯ ಇದ್ಕೊಂಡು ಔಷಧಿ ತೊಗೊಂಡ್ರೆ ಡಯಾಲಿಸಿಸ್ ಬೇಕಾಗಿಲ್ಲ. ಆ ಥರ ಔಷಧಿ ಕೊಟ್ಟವ್ರೆ ಅವ್ರು.
ಹ್ಞೂ
ಮೇಡಮ್ ಅವರೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನು, ಚೆನ್ನಾಗಿ ಇದು ಗುಣಪಡಿಸಿದ್ದಾರೆ ನಮಗೆ ಕಾಯಿಲೆ.
ಹ್ಞೂ ಹ್ಞೂ ಈಗ ಇಲ್ಲಿವರೆಗೂ ಎಷ್ಟು ಡಯಾಲಿಸಿಸ್ ನಿಲ್ಲಿಸಿದ್ದೀರಾ?
ಈಗ ಮೂರು ಮೂರು ನಿಲ್ಲಿಸಿದೆ.
ಮೂರು ಡಯಾಲಿಸಿಸ್.
ಹ್ಞೂ,
ಓಕೆ. ಬಂದ ದಿವಸದಿಂದನೇ ನೀವು ಡಯಾಲಿಸಿಸ್ ನಿಲ್ಲಿಸ್ಕೊಂಡ್ರಿ.
ಹೌದು ಹೌದು ಹೌದು.
ಓಕೆ. ಡಯಾಲಿಸಿಸ್ ನಿಲ್ಲಿಸಿದ ಮೇಲೆ ನಿಮಗೆ ಆಯಾಸ, ಸುಸ್ತು ಏನಾದರೂ ಇದೆಯಾ?
ಇಲ್ಲ, ಎಲ್ಲ ಕಮ್ಮಿಯಾಗಿದೆ.
ಹಾಂ.
ಸ್ವಲ್ಪ ನಡೆಯೋದು ಇದೆಲ್ಲ ನಡೀತಿರಲಿಲ್ಲ, ಸ್ವಲ್ಪ ನಡಿತೀನಿ ಈಗ.
ಹ್ಞೂ ಹ್ಞೂ ಊಟ ಸೇರುತ್ತಾ?
ಎಲ್ಲ ಆರಾಮಾಗಿದ್ದೀನಿ ನಾನು. ಊಟ ಸೇರ್ತದೆ.
ಬಿ ಪಿ ಹೇಗಿದೆ ಇವಾಗ?
ಬಿ ಪಿ ಕಂಟ್ರೋಲಲ್ಲೇ ಇದೆ.
ಕಂಟ್ರೋಲಲ್ಲಿದೆ.
ಹ್ಞೂ, ಶುಗರ್ ಇದೆ,
ಓಕೆ. ಶುಗರ್ ಏನಾದರೂ ಇತ್ತಾ?
ಶುಗರು ಕಂಟ್ರೋಲ್ ಬಂದಿದೆ,
ಹಾಂ, ಅದು ಇಲ್ಲಿಗೆ ಬಂದಮೇಲೆ ಏನಾದ್ರು ಕಡಿಮೆ ಆಯಿತಾ?
ಅದು ಕಂಟ್ರೋಲ್ ಆಯ್ತು ಸ್ವಲ್ಪ.
ಕಂಟ್ರೋಲ್ ಬಂದಿದೆ.
ಹಾಂ, ಕಂಟ್ರೋಲ್ ಆಯಿತು.
ಶುಗರು ಕಂಟ್ರೋಲ್ ಆಗಿದೆ. ಓಕೆ.